ನಾಗರದಿನ್ನಿ ಗ್ರಾಮ ವ್ಯಾಪ್ತಿಯಲ್ಲಿ ಚಿರತೆ ಪ್ರತ್ಯಕ್ಷ, ಆತಂಕದ ವಾತಾವರಣ. Vijayapur ಜಿಲ್ಲೆಯ kolhar ತಾಲೂಕಿನ ನಾಗರದಿನ್ನಿ ಗ್ರಾಮದ ಜಮೀನೊಂದರಲ್ಲಿ ರವಿವಾರ ಸಾಯಂಕಾಲ ಚಿರತೆಯೊಂದು ಕಾಣಿಸಿಕೊಂಡಿದ್ದು, ಅಕ್ಕಪಕ್ಕದ ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ.
ಆಯ್ತು, ಹಾಕ್ತೇನೆ.
ನಾಗರದಿನ್ನಿ ಗ್ರಾಮದ ಮಹಾದೇವ್ kolhar ಎನ್ನುವ ರೈತರ ಜಮೀನಿನ ಮೂಲಕ ಕಾಲುವೆ ಮಾರ್ಗದ ಕಡೆ ಚಿರತೆ ಹೋಗುವುದನ್ನು ಗಮನಿಸಿದ್ದೇನೆ ಎಂದು ಪ್ರತ್ಯಕ್ಷದರ್ಶಿ ಸುರೇಶ್ ಕುಬಕಡ್ಡಿ ಕನ್ನಡ ಧ್ವನಿ ಸುದ್ದಿವಾಹಿನಿಗೆ ತಿಳಿಸಿದ್ದರು.
ಅವ್ ಮರೀರಿ ಅವ.
ಕೂಡಲೇ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ರವಾನಿಸಲಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ರವಿವಾರ ಹಾಗೂ ಸೋಮವಾರ ರಾತ್ರಿ
ಇಲ್ಲಿ ಐತ್ ನೋಡು.
ಹ್ಮ್.
ಸ್ಥಾನಿಕ ಪರಿಶೀಲನೆ ನಡೆಸಿದ್ದಾರೆ. ಮಳೆ ಬಿದ್ದ ಕಾರಣ ಹೆಜ್ಜೆ ಗುರುತು ಅಸ್ಪಷ್ಟವಾಗಿ ಗೋಚರಿಸುತ್ತಿದ್ದು, ಕಾಡು ಪ್ರಾಣಿ ಹೆಜ್ಜೆ ಗುರುತಿನಂತೆ ಕಂಡುಬರುತ್ತಿದೆ.
ಜೂಮ್ ಹಾಕವಣ.
ಚಿರತೆ ಹೆಜ್ಜೆ ಗುರುತು ಎನ್ನುವುದು ಸ್ಪಷ್ಟವಾಗಿ ತಿಳಿದುಬರುತ್ತಿಲ್ಲ.
ನಾಗರದಿನ್ನಿಯಲ್ಲಿ ಚಿರತೆ ಕಂಡ ಹೆಜ್ಜೆ ಗುರುತು.
ಚಿರತೆ ಎನ್ನುವುದು ದಿಟವಾದಲ್ಲಿ ಅದನ್ನು ಅರಣ್ಯ ಇಲಾಖೆ ಸೆರೆ ಹಿಡಿಯಲು ಸಂಪೂರ್ಣ ಸನ್ನದ್ಧವಾಗಿದೆ ಎಂದು ಉಪವಲಯ ಅರಣ್ಯಾಧಿಕಾರಿ ಬಸವರಾಜ ಕೊಣ್ಣೂರು ಸುದ್ದಿವಾಹಿನಿಗೆ ತಿಳಿಸಿದ್ದಾರೆ. ಸ್ಥಳಕ್ಕೆ ತಹಸೀಲ್ದಾರ್ S S Naikalmath, P S I M B Biradar ಭೇಟಿ ನೀಡಿ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ರೈತಾಪಿ ವರ್ಗದ ಜನರು ಜಾಗೃತಿಯಿಂದ ಇರುವಂತೆ ತಿಳಿ ಹೇಳಿದರು. ಚಿರತೆ ಪ್ರತ್ಯಕ್ಷವಾದ ಕಾರಣ ನಾಗರದಿನ್ನಿ ಹಾಗೂ ಸುತ್ತಮುತ್ತಲ ಗ್ರಾಮಗಳಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ.
ನೋಡೈತ್ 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 ನೋಡೈತಿ.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಹಾಂ, ಕಬ್ಬತ್ ಸರ್ ಅಲ್ಲಿ.
ಇದು ಆ ಇದ್ರ ನೋಡ್ಬರ್ರಿ, ಇದ್ರ ಸೇಮ್ ಐತ್ರಿ ಸಣ್ಣ ಗುರುತು ಅಲ್ಲೇ ಆ ಗೊಂಜಾದಾಗ ರೀ.
ಇಲ್ಲ,
ಇದ್ರ ಸೇಮ್ ಐತ್ರಿ.
ಒಂದ್ ಚಿರತೆ ಅದ್ರ ಜೊತೆ ಎರಡು ಮರಿ ಅದಾವ
ಹಾ ಅದ ಹಾ ಅದ ರೀ.
ಬಟ್ ಐಸೈಟ್ ಆಗಿದ್ದು ಅವ್ರಿಗೆ ಒಂದ್ ದೊಡ್ಡದಾಗ್ಯದ.
ಹಾ ದೊಡ್ಡದ ಅಲ್ಲಿ ಮ್ಯಾಗ ನೋಡಿದ್ರ ಮೂರತ್ತು ಐತ್ರಿ ಸರ್, ನೀನ್ ಕರ್ಕೊಂಡು ಐತಿ.
ನೀವೆಲ್ಲ ನಾಯಿ ಓಡಾಡ್ಸಿ ಚಿರತೆ ಐತಿ ಅನ್ಬೇಡ್ರಿ.
ಅಲ್ಲ, ಇದ್ರದ್ದು ಏನದ ಪಕ್ಮರ್ಸ್ ಕರೆಕ್ಟ್ ಅದ.
ಇವ್ರು ಒಬ್ರನ್ನ ನಂಬಿ ಫಿಫ್ಟಿ ಪರ್ಸೆಂಟ್ ನಂಬೋದ್ರಿ. ಉಳ್ದವ್ರು ಏನ್ ಹೇಳ್ಯಾರ ಎಲ್ಲ ಕಟ್ಟಕತೆನ ಹೇಳ್ಯಾರ ಅವ್ರು.
ಈಗ ಏನಾಗತ್ತ, ಈಗ ಚಿರತದಂದ್ರ ನೀವು ಎಷ್ಟು ಕಬ್ನಾಗ ಏನ್ ನೀರ್ ಕಟ್ಟಾಗ ಹೋದ ಏನೋ ಹೋದ್ರ ಒಂದ್ ಏನೋ ಸಪ್ಪಳ ಆಗತ್ತ, ಬಟ್ ತಲ್ಯಾಗ ಅದೇ ಇರ್ತದ. ನೀವು ನಾಯಿ ನೋಡಿದ್ರು ಚಿರತೆನೇ ನೋಡಿ ಅಂತ ತಲ್ಯಾಗ, ಯಾಕಂದ್ರ ಪೂರ್ತಿ ಈಗ ಸಂಶಯ ಪೂರ್ತಿ ಇರ್ತದ, ಇರ್ಬೋದು ಇರ್ಬೋದು ಅಂತ ಹೇಳಿ. ಹಿಂಗಾಗಿ ಅದು ಪಟ್ನ ಬೇರೆ ನಾಯಿ ದೂರ ತಂದಿದ್ ನೋಡಿದ್ರೆ ನಾಯಿನೂ ಪಟ್ನ ಚಿರತೆ ಕಾಣಕ್ ಶುರು ಮಾಡ್ತದ್ರಿ. ಹಾ ಹಾ ಹಂಗ ಒಟ್ಟು ಮನುಷ್ಯಾಗ ಅದು ಜಾಸ್ತಿ ಅದೇ ತಲೆಯಾಗಿತ್ತಪ್ಪ ಅಂದ್ರೆ ಹಂಗಾಗತ್ತೆ ಯೂಶುವಲ್ ಆಗಿ. ಏನಿಲ್ಲ, ರಾತ್ರಿ ನೀರ್ ಕಟ್ಟಾವ ಬರುವಾಗ ಮಾತ್ರ ಸಿಂಗಲ್ ಯಾರು ಬರಕ್ ಹೋಗ್ಬಾರ್ದು. ಅಟ್ಲೀಸ್ಟ್ ಇಬ್ಬರು ಬರ್ಬೋದು, ಒಬ್ರಂತೂ ಬರಕ್ ಹೋಗ್ಬಾರ್ದು ಅದೇ. ಮತ್ ಇನ್ನೊಂದು ಯಾವ್ಯಾವ ಇದ್ರೂ ಸಹಿತ ನಮ್ ಮೇಂಟೈನ್ ಮಾಡಿ ನಮ್ಮ ಇಲ್ಲಿ ಸುತ್ತಮುತ್ತ ಇರ್ತಾರೆ, ಹೆಚ್ಚು ಕಡಿಮೆ ಇಮಿಡಿಯೇಟ್ ಬರ್ತಾರೆ. ಹಂಗಿದ್ರೆ ನಾವು ಟ್ರ್ಯಾಂಕ್ವಿಲೈಸೇಷನ್ ಗನ್ ನಾವು ಕರಿತೀವಿ, ಕನ್ಫರ್ಮ್ ಒಂದು ಸೈಟಿಂಗ್ ಎಲ್ಲರೂ ಕರೆಕ್ಟ್ ಅದ ಅಂದ್ರೆ ಅಲ್ಲಿ ಇರ್ತಾರೆ.
ಒಳ ಬತ್ತ ತಗೋಕತ್ತೆ ಹೇಳ್ಬೇಡ್ರಿ.
ಅಲ್ಲ, ಇಲ್ರಿ, ಇಲ್ಲ, ಏನಾಗತ್ತ, ನೀವು ಪ- ಅವ್ರು ಪದೇ ಪದೇ ಸುಳ್ಳು ಹೇಳ್ಬಿಟ್ರಪ್ಪ ತಿಳ್ಕೊಳ್ರಿ.
ನಾವು ಸೀರಿಯಸ್ ಆಗಿ ಸರ್ ಈಗ ಅದು. ಯಾಕಂದ್ರೆ ನಮಗ.
ಆಕ್ಚುಲ್ ಟೈಮ್ ಬಂದಾಗ ಅಟೆಂಡ್ ಆಗಂಗಿಲ್ಲ. ಕರೆಕ್ಟ್ ಆಗಿ ಇದು ಆಗ್ಬಿಟ್ರೆ ಅಂದ್ರೆ ಕರೆಕ್ಟ್ ಟೈಮ್ ಅಟೆಂಡ್ ಆಗ್ಬೇಕಾದಾಗ ಟೈಮ್ದಾಗ ಏನಾಗುತ್ತೆ, ಬರೀ ಸುಳ್ಳು ಹೇಳಕತ್ರ ಹತ್ತು ಸಾವಿರ ರೂಪಾಯಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.